ಅಟ್ಲೀಸ್ಟ್ ದುಡ್ಡಿಸ್ಕೊಳ್ಳಿ.
ಅದು ಮಾತಾಡೋ ಮಾತಿಗ.
ಏನ ಕೊಡೋ ರೆಕಾರ್ಡ್ ಅಂತ ಕೇಳಿ ಬಿಡ್ತಿದಿರಲ್ಲ ನೀವು. ಹಾ, ಏನ್ ನಿಮ್ ಕೊಡೋ ಬಿಡು, valid up to four to twenty eight close, ಗಾಡಿ ನಂಬರ್ ಇಲ್ಲ. ಹಾ, ಈಸ್ಕೊಂಡು ನೀವು ಈ ತರ ಬಿಡ್ತಿದಾರಲ್ಲ ನೀವು, ಎಂತ ಮನುಷ್ಯ ನೀವು, ಕರ್ನಾಟಕನ ಲೂಟಿ ಮಾಡ್ತಿರಲ್ಲ ನೀವು. ಹಾ, ಯಾ ನಿಮ್ಗೆ ಯಾರ್ಯಾಗಲಿ ನೀವು ಡಿಪಾರ್ಟ್ಮೆಂಟ್ ಸರ್ಕಾರ ಸಂಬಳ ಕೊಡಲ್ಲ, ನಿಮ್ ಕೈ ದುಡ್ಡು ಇಸ್ಕೊಂಡ್ರೆ ಆಯ್ತಾ? ಈ ರೆಡ್ ಹ್ಯಾಂಡ್ ದುಡ್ಡು ಇಸ್ಕೊತಿರಲ್ಲ ನೀವು. ಏನ್ ಪ್ರಪಂಚ ಆಗ ಆಗಲ್ ದರೋಡೆ ಅಲ್ಲಪ್ಪ, ಸರ್ಕಾರ ಸತ್ತೋಗಿದ್ದ ಏನಾಗಿದ್ದು ಇಲ್ಲಿ? ಹ್ಮ್ ಆಗಲ ಆಗಲ್ ಎಷ್ಟೆಷ್ಟು ನಿಮ್ಮ ಸಂಬಳ?
ನಮ್ಗೆ ಹದಿಮೂರು ಸಾವಿರ.
ಹಾ, ಹದಿಮೂರು ಸಾವಿರ ಸಂಬಳ ತಗೊಂಡು ಕೈ ಒಡ್ಕೊಂಡು ನಿಂತಿರಲ್ಲ ನೀವು.
ನಾವು ಮಾಮೂಲಿ ಡ್ಯೂಟಿ ಮಾಡ್ತೀವಿ.
ಮಾಮೂಲಿ ಡ್ಯೂಟಿ ದುಡ್ಡು ಇಸ್ಕೊಳ್ಳಿ ಅಂತ ಇತ್ತ ನಿಮ್ಗೆ?
ಅಲ್ಲ, ಅದು ಕಲ್ಗಡೆ ಗಾಡಿ.
ಆ ಕಲ್ಗಾಡಿ ದುಡ್ಡು ಇಸ್ಕೊಂಡ ಮೇಲೆ ಆಗಿರ್ತಾರೆ ನೀವು.
ಅಲ್ಲ, ನಾವು ಅದಕ್ಕೂ ಸಂಬಂಧ ಇಲ್ಲ.
ಹಾ,
ನಾವೇನೋ ಒಬ್ಬ ಟಿಕೆಟ್ ಹೊಡಿತೀವಿ, ಟಿಕೆಟ್ ಸಹಿಸ್ತೀವಿ ಅಷ್ಟೇ.
ಕೇಳ್ಬೇಕು ತಾನೆ ಇದನ್ನೆಲ್ಲವ. ನಿಮ್ಗೆ ಸಂಬಳ ಕೊಟ್ಟಿದೀವಿ, ನಿಮ್ ನೇಮ್ಸಿದೀವಿ, ನೀವು ಲೂಟಿ ಮಾಡ್ತೀರಿ, ನಾವು ಕೂತಿರೋದ ನೋಡಕೊಂಡು ಮತ್ತೆ ಯಾಕೆ ಬಿಟ್ಟಿದ್ದಾರೆ ಇವ್ರನ್ನ ನೀವು? ಯಾ ಯಾ ಯಾಕೆ ಬಿಟ್ಟಿದ್ದಾರೆ ನೀವು ಇಲ್ಲಿಗೆ? ಯಾಕೆ ಗುಂಡ್ಲುಪೇಟೆ ಗುಂಡ್ಲುಪೇಟೆ ದಾಟಿ ದಾಟಿ ಯಾಕೆ ಬಂದಿದ್ದಾರೆ ನೀವು ಗುಂಡ್ಲುಪೇಟೆ? ಅವರು ಅವ್ರಿಗೂ ಹೇಳ್ತೀವಿ, ಈಗ ಅವತ್ತು ರಜಾ ಇವರು ನೋಡಿ, ರಜಾ ಅವರು, ನಿಮ್ಗೆ ಕಂಪ್ಲೇಂಟ್ ಕೊಡ್ತೀವಿ ನೀವು ಈಗ ನಿಮ್ಗೆ ಸಾರ್ ಸಾರ್ ನಾವು ಕಂಪ್ಲೇಂಟ್ ಕೊಡಿ, ನನ್ನ ನಾವು ಸ್ಟ್ರೈಕ್ ಮಾಡ್ತಾ ಇಲ್ಲ ಇಲ್ಲಿ ಇಲ್ಲಿ ಸ್ಟ್ರೈ ಒಂದು ನಿಮ್ಗೆ ಲೆಟರ್ ಕೊಡ್ತೀವಿ, ಇಲ್ಲಿ ಕಂಪ್ಲೇಂಟ್ ಮಾಡಿದೀವಿ, ನೀವು ಮಾಡೋಕ್ಕಾಗಲ್ಲ ಅಂದ್ರೆ ನಾವು ರೈಟಿಂಗ್ ಕೊಡಪ್ಪ, ತಪ್ಪೇನು? ಈಗ ಬನ್ನಿ, ನಾವು ಒಂದು ಕಂಪ್ಲೇಂಟ್ ಕೊಡ್ತೀವಿ, ಅದ್ರ ಮೇಲೆ ನೀವು ನಿಮ್ಗೆ ರೂಲ್ಸ್ ಇಲ್ಲ, ನಾವು ತಡೆಯೋಕ್ಕಾಗಲ್ಲ ಅಂತ ನೀವು ಹೋಗಿ ಮೈನ್ಸ್ ಕೇಳಿ ಅಂದ್ರೆ ಬರ್ಕೊಡಿ, ಬೇಡಿ ಆಯ್ತು, ಅದನ್ನೇ ಬ ಅದನ್ನೇ ಬರ್ಕೊಡಿ ಬನ್ನಿ. ನಾ ತಾ ಬನ್ನಿ ನೀವು ನೀವು ಅದಕ್ಕೆ ನಿಮ್ಗೆ ಕರೀತಾರೆ ನಾನು, ನಿಮ್ ಕರಿತಾ ಇದ್ದಿಲ್ಲ ನಾನೀಗ, ರಾಜ್ಯ ನಿಮ್ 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 ಕರಿತಾ ಇದ್ದೆ ನಾನು, ಬನ್ನಿ ಈಗ ಅಂತ.
ಬಿಡು ಮತ್ತೆ ಹಂಗೆ ಮಾತಾಡೋದ ತೆಗ್ದಾಕಿದ್ದಾರೆ.
ಹಾ, ಇದು ಓಟೈತೆ ಗಾಡಿಗಳು ಗಾಡಿಗಳು ಓಟೆ ಗಾಡಿಗಳು ಗಾಡಿಗಳು ಓಟೈತವೆ, ಗಾಡಿಗಳು ಗಾಡಿಗಳು ಓಟೈತವೆ ನೋಡಿ.
ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಬರಲ್ಲ
ಈಗ ಬನ್ನಿ, ನಾಳೆ ನಾನು ಎಸ್ ಪಿಗೆ ಮಾತಾಡ್ತೀನಿ, ನಾನು ಎಸ್ ಪಿಗೆ ಮಾತಾಡ್ತೀನಿ ಮಾತಾಡ್ತೀನಿ. ಆಗ ರೋಡ್ಲಿ ಏನಾರು ಪೊಲೀಸ್ ಬರಂಗಿಲ್ವಾ? ಪೊಲೀಸ್ ಬರಂಗಿಲ್ವಾ? ಬಿಡಿ, ಮಾತಾಡ್ತೀನಿ ಬಿಡಿ ಬಿಡಿ ಬಿಡಿ. ನಿಮ್ಮ ಆಫೀಸ್ಗೆ ಬಂದು ಕೂತ್ಕೋತೀನಿ ಬಿಡಿ, ನಿಮ್ಮ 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 ಸರ್ಕಾರ ಆಫೀಸ್ಗೆ ಬಂದು ಕೂತ್ಕೋತೀನಿ ಬಿಡಿ. ಈಗ ನಿಮ್ಮ ಆಫೀಸ್ಗೆ ಬಂದು ನಿಮ್ಮ ಆಫೀಸ್ಗೆ ಬಂದು ಕೂತ್ಕೋತೀವಿ ಬಿಡಿ. ಅದೇನೋ ಸಬ್ ಇನ್ಸ್ಪೆಕ್ಟರ್ ಆಧಾರ್ತಾರ? ಆ ಈಗ ಬರ್ರಿ,
ಅದು ಎಲ್ಲಿಗೆ ಹೋದ್ರೆ ಆಗ್ಲಿ ಮಾತಾಡ್ಬಿಡಿ, ಎಲ್ಲಿಗೆ ಬಂದ್ರು
ಎಲ್ಲ ಈ ಗಾಡಿ ನಿಂತದಲ್ಲ ಇಲ್ಲಿ,
ನೀವು ಮಾತಾಡ್ಬಾರ್ದು, ಗಾಡಿ ತಗೊಂಡ್ಬಿಡ್ತೀವಿ.
ಗಾಡಿ ಗಾಡಿ ನಿಂತದಲ್ಲ ಇಲ್ಲಿ, ಪರ್ಮನೆಂಟ್ ಇಲ್ಲ ಗಾಡಿಗಳು. ಆ ನೋಡಿ ಸರ್, ನಾವು ಇಲ್ಲಿ ಕೂತೀವಿ, ಬಂದ್ರೆ ಬನ್ನಿ, ಇಲ್ಲ ನೇರ ನಿಮ್ಮ ಆಫೀಸ್ಗೆ ಬಂದು ಕೂತ್ಕೋತೀವಿ. ನೇರ ಪ್ರೆಸ್ನವ್ರು ಬರ್ತಾರೆ, ಈಗ ಪ್ರೆಸ್ನವ್ರು ಬರ್ತಾರೆ, ನೀವು ರೈಟಿಂಗ್ಲೇ ಕೊಡಿ, ನೀವು ತಡೆಯಕ್ಕೆ ಹಕ್ಕಿಲ್ಲ ನಿಮ್ಗೆ ಇಲ್ಲ ಕೊಡಿ ರೈಟಿಂಗ್ಲಿ, ನಿಮ್ಮ ಆಫೀಸ್ಗೆ ಬರ್ತೀವಿ ಈಗ, ಹಂಗೆ ಕೊಡಿ.
ಏ ಫೋನ್ ಮಾಡ್ರೆ ನಿಮ್ಮ ಊರವ್ರ್ಗ ಮಾಡಿದ್ರೆ
ಅಲ್ಲಲ್ಲ, ಇಲ್ಲ ಇಲ್ಲ ಆಳಿ ಪೇಪರ್ನವ್ರು ಬರ್ತಾರೆ, ಬರ್ತೀವಿ ಇಲ್ಲಿ ಎಲ್ಲ ಬರ್ತಾರೆ ಜನ ಜನ ಬರ್ತಾರೆ, ಇನ್ನೊಂದ್ ಕಡೆ ರಸ್ತೆ ಮಾಡ್ತೀವಿ, ನಮ್ಮ ಮೇಲೆ ಕೇಸ್ ಹಾಕ್ಲಿ, ನಾವು ಕೇಸ್ ಹಾಕ್ಸ್ಕೊಂಡೇ ಬರ್ತೀವಿ ಅಲ್ಗ.
ಪೇಪರ್ ನಾನು ಮಾರ ಮರ ಬಂದನ ಬರ್ನ ಕೇಳ ಮಂಜು ಮಾಡ ಮರ.
ಕೆ ಕೆ ಇಲ್ಲ ಮಾಡಿ ಕೇಸ್ ಹಾಕಿ ನಮ್ಮ ಮೇಲೆ, ಹೋಗ್ ರೆಡಿ. ನಿಮ್ಮ ಇನ್ಸ್ಪೆಕ್ಟರ್ ನಮ್ಮ ಮೇಲೆ ಕೇಸ್ ಹಾಕ್ಲಿ, ತಡೆಯಕ್ಕೆ ಹಕ್ಕಿಲ್ಲ. ಈ ವಿದೇಶದ ಪ್ರಜೆ ನಾನು, ನಂಗೆ ಹಕ್ಕಿಲ್ವಾ?
ಆ? ಆಗ್ಲಿ ಆಗ್ಲಿ ಆಗ್ಲಿ, ಅದೇನೋ ಅದೇನೋ ಆಗ್ಲಿ ಆಗ್ಲಿ ಆಗ್ಲಿ, ಕ್ಲಿಯರ್ ಮಾಡಲ್ಲ. ಈಗ ನಾವು ಬರ್ತೀವಿ ನೋಡೋಣ. ಮಾದೇವ ಗಣೇಶ್ ಪ್ರಸಾದ್ ನಿಮ್ಮ ಇವ್ರನ್ನ ಇಟ್ಕೊಂಡು ಏನ್ ಮಾಡ್ರು ನೋಡ್ತೀವಿ. ಗಣೇಶ್ ಪ್ರಸಾದನ ಬುದ್ಧಿ ಕಲಿಸ್ತೀವಿ. ಇಂಥವ್ರನ್ನೆಲ್ಲ ಇಟ್ಕೊಂಡು ಇನ್ಸ್ಪೆಕ್ಟರ್ಗಳ. ಆ ಆ ನೀನು ಮಾಡು ಗೀಡು ಅಂತಾರ ಅವರು ನಮ್ನೇ. ಆ ಮಾಡ್ಲಿ ಮಾಡ್ಲಿ ಮಾಡ್ಲಿ, ಏನ್ ಮರ್ಯಾದೆ ಕೊಟ್ರಲ್ಲ, ಬರ್ಲಿ ಬರ್ತೀವಿ ಬರ್ತೀವಿ. ಯಾರು ಪೊಲೀಸ್ ಆದ್ರೆ ಕೊಂಬಿ ತೆಗಿಸ್ಕೊಡ್ತೀವಿ ಇವ್ರಿಗ. ಕಟ್ ಮಾಡಿ ಕಟ್ ಮಾಡಿ, ಪ್ರೆಸ್ನವರು ಮಾಡಿ.
ಫಾರೆಸ್ಟ್ ಪ್ರಾಡಕ್ಟ್ಗಳು ಚೆಕ್ ಮಾಡ್ತೀವಿ ಕೆಲಸ. ಯಾವ್ದಾದ್ರು ಗಾಡಿಗಳನ್ನ ಸಪೋಸ್ ಏನಾದ್ರು ಚೆಕ್ ಮಾಡಲ್ಲ ನೀವು.
ಒಳಗೆ ತಗೊಂಡೋದ್ರಪ್ಪ.
ಈಗ ಅದಕ್ಕೆ ಅಂತ ಎಕ್ಸೈಸ್ ಅವ್ರು ಮಾಡಿದಾರೆ ಗೊತ್ತಾ? ಅಲ್ಲಿ ಎಕ್ಸೈಸ್ ಅವ್ರದ್ದು ಇದು ಇದೆ.
ಸೈಜ್ ಇದೆ.
ಈಗ ನಾವು ಹಂಗೆ.
ಹಾ, ಪರ್ಮನೆಂಟ್ ಆಯ್ತು ಮೇಡಮ್, ಆಯ್ತು.
ಅಲ್ಲ, ಇನ್ನ ಕತ್ತಕ್ಕೆ.
ಪರ್ಮನೆಂಟ್ ಅವ್ರಿಗೆ ಯಾಕೆ ಕೊಡ್ಬೇಕು ನಾವು ಅಂತ ಕೇಳಿದವ್ರಿಗೆ ನಾವ್ ಯಾಕೆ ಕಲ್ಲು ಕೊಡ್ಬೇಕು ಅಲ್ವಾ ಮೇಡಮ್? ನಮ್ಗೆ ಅವ್ರು ಕೊಡ್ತಾರಾ? ನಮ್ಗೆ ಅವ್ರು ಕೊಡ್ತಾರಾ? ನಮ್ಗೆ ಲೂಟಿ ಹೊಡೆದು ಬಿಡ್ತಾರೆ ನಮ್ ಕಲ್ಲೆಲ್ಲ ಇವರು. ನಮ್ ನಮ್ಮ ರಾಜ್ಯದ ಕಲ್ಲೆಲ್ಲ ಲೂಟಿ ಮಾಡ್ತಾರೆ, ನೀವು ಅವ್ರಿಗೆ ಪರ್ಮನೆಂಟ್ ಕೊಟ್ರೆ ಹೆಂಗೆ ಮೇಡಮ್?
ಅಲ್ಲ ನಲವತ್ತು ಟನ್ನು ಯಾರ ಮುಂದಕ್ಕೆ ಮಾಡಂಬಿಡು, ಪರ್ಮಿಟೇ ಇಲ್ಲ.
ದೈವ ನೋಡಿ ಯಾರಿದ್ದಾರೆ ಕಲ್ಲು ಹಾಕೋಣ ಇದೆ.
ಈಗ
ಈಗ ನೀವು ಕೇಸ್ ಹಾಕ್ಬೋದಲ್ಲ ಮೇಡಮ್ ಈಗ ಅವ್ರಿಗೆ?
ಈಗ ಆಲ್ರೆಡಿ.
ಸರ್, ಈಗ ನಮ್ಮನ್ನ ರೈತರನ್ನ ಗಲಾಟೆ ಮಾಡಿದ್ರು, ಮೂರ್ ಜನ ಹೋದ್ರು ಅಂತೆಲ್ಲ ನೀವು ಫೈನ್ ಹಾಕ್ತಿದ್ದೀರಿ. ಇಲ್ಲಿ ಈ ಎಲ್ಲ ಮುಗಿದೋಗವೆ ಇವ್ರದ್ದು. ಈಗ ಹಾ ಮಸ್ತಾಗೆಲ್ಲ ಅವ, ಒಬ್ರ ಹತ್ರನೂ ಇಲ್ಲ.
ಹ್ಞೂ ಇಪ್ಪತ್ತೆಂಟು ಎರಡಕ್ಕೆ ಹೋಯ್ತಾರೆ, ಇವತ್ತು ಹೋಯ್ತಾ ಇದ್ದಾರೆ.
ಹಾ,
ಎರಡನೇ ತಾರೀಕು ಹೋಯ್ತಾ ಇದ್ದಾರೆ. ಇಪ್ಪತ್ತೆಂಟು ಎರಡಕ್ಕೆ ಬೆಳಗ್ಗೆ ತಗೊಂಡ, ಸಾಯಂಕಾಲ ತಗೊಂಡವ್ರೆ.
ಅಲ್ಲಿ ಅಲ್ಲಿಗಂಟು ಕ್ಲೋಸು, ಇಲ್ಲಿಂದ ಅಲ್ಲಿಗಂಟು ಕ್ಲೋಸ್ ಸರ್ ಅಷ್ಟೇ. ಅವತ್ತು ನೈಟ್ ಕ್ಲೋಸು, ಕ್ಲೋಸ್ ಅಲ್ಲಿಗೆ.
ಹಾಂ, ಒಂಬತ್ತುವರೆ ತಗೊಂಡವ್ರೆ.
ಅದ್ರೊಳಗಡೆ ಹೊರ್ಟೋಗ್ಬೇಕು.
ಹ್ಞೂ ಕೊಡಿ ಅದು, ನೀವು ಕಂಪ್ಲೇಂಟ್ ಕೊಡಿ, ಪೊಲೀಸ್ ಸ್ಟೇಷನ್ ಮೈನ್ಸ್ ಅವ್ರು ಬರಿತೀವಿ.
ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಬರೀರಿ. ನಾನು ಡಿ ಡಿ ಸಿ ಮೇಡಮ್ಗೂ ಮಾತಾಡಿದ್ದೀನಿ, ಅವ್ರು ಹೆಂಗೆ ಆಯಿತು.
ಹ್ಞೂ
ನಾವು ಹೇಳೋದು ಸರ್, ನೀವು ಮಾಡಿದಾಗ ನಾವು ಮಾಡಬಾರ್ದು ಅಂತ ಎಲ್ಲಿತ್ತು, ನಾವು ತಡಿಬಾರ್ದು ಅಂತ ಎಲ್ಲಿತ್ತು, ಎಲ್ಲ ಇದ್ರಿ ನೀವು ಅಲ್ಲಿ.
ಕಂಪ್ಲೇಂಟ್ ಕೊಡ್ಬೇಕು, ಕಂಪ್ಲೇಂಟ್ ಕೊಡ್ಬೇಕು. ಡಿ ಸಿ ಅವ್ರಿಗೆ ಕೇಳಿ, ಡಿ ಸಿ ಅವ್ರಿಗೆ
ಈಗ ಒಂದು ನಿಮಿಷ ಡಿ ಸಿ ಕೇಳ್ತೀನಿ ನಾನು. ಈಗ ಈಗ ನೀವೆಲ್ಲ ಪಾಸ್ ಆದ್ಮೇಲೆ ತಾನೇ ನಾ ಕೇಳಿರೋದು, ಇವರೇ ಹಿಡಿದಿದ್ರೆ ಇದನ್ನ.
ಡಿ ಸಿ ಅವ್ರಿಗೆ ಕೇಳಿ, ಡಿ ಸಿ ಅವ್ರಿಗೆ ಹೇಳಿ.
ಹಂಗೆಲ್ಲ ಸರ್, ಈಗ ಈ ಚೆಕ್ ಪೋಸ್ಟ್ ಎಲ್ಲ ಪಾಸ್ ಆಗವ. ಚೆಕ್ ಪೋಸ್ಟ್ ಪಾಸ್ ಆದ್ಮೇಲೆ ಇವ್ರು ಹೆಂಗ್ ಕಳಿಸ್ರು ಇದನ್ನ? ಚೆಕ್ ಪೋಸ್ಟ್ ಚೆಕ್ ಮಾಡಿದೆ ಅಲ್ಲ, ಮಾತಾಡ್ತೀನಿ.
ಅಲ್ಲ, ಡಿ ಸಿ ಅವ್ರ ಹತ್ರ ಮಾತಾಡಿ, ಅವ್ರು ಏನು ಹೇಳ್ತಾರೆ.
ಅದನ್ನ ಹೇಳಿದ್ದು ಕೇಳಬೇಡ ಅಂದ್ರೆ ಹಾಗಾದ್ರೆ ನಮ್ಮ ವಸ್ತುಗೆ ನಾವು ಕೇಳಂಗಿಲ್ಲ, ಹೆಂಗೆ ಲೂಟಿ ಮಾಡಿ ಆಗ ನೀವು ಇರ್ಸ್ಕೊಂಡ್ರೆ ಕೆಲಸ ಮಾಡಿ ಮಾಡಿದಾಗ ನಾವು ಕೇಳ್ಬೇಕು ನಿಮ್ಮನ್ನ. ಹಾಗಾದ್ರೆ ನೀವೇ ನಮ್ಗೆ ಕೇಳಂಗೆ ಹೇಳಿದ್ರೆ ಈಗ ಅಲ್ಲ ಮಾತಾಡ್ತೀನಿ ಸರ್, ಅದೇ ಹೇಳಿ ನೀವು ಕೇಳಂಗೆ ಯಾರು ಅಂದ್ರೆ ಹೆಂಗೆ ಅದು ಅರ್ಥ?
ಅಲ್ಲ, ಡಿ ಸಿ ಅವ್ರು ಮಾತಾಡಿ ಅಂತ.
ನಾವು ಪ್ರಜಾಪ್ರಭುತ್ವ ನಾವು ಕೇಳ ಅಲ್ಲ, ಡಿ ಸಿನೂ ಕೇಳ್ತೀವಿ, ಎಲ್ಲರನ್ನೂ ಕೇಳ್ತೀವಿ.
ಅವ್ರೇನು ಅವ್ರೇನು ಡೈರೆಕ್ಷನ್ ಕೊಡ್ತಾರೆ ಡಿ ಸಿ ಅವರು,
ಡಿ ಸಿ ಹೇಳಿದ್ರು ನಾವು ಬಿಡಲ್ಲ, ಹಂಗಲ್ಲ.
ಅವ್ರೇನು ಡೈರೆಕ್ಷನ್ ಕೊಡ್ತಾರೆ ನಾವು ಆ ಥರ ಅದು ಮಾಡಿ.
ಹಂಗಾದ್ರೆ ಡಿ ಸಿ ಈಗ ಡಿ ಸಿ ಡೈರೆಕ್ಷನ್ ಅಲ್ಲ ಸರ್ ಇದು. ಇಪ್ಪತ್ತೆಂಟು ಎರಡು ಲಾಕ್ ಮಾಡ್ಬೇಕು ಡಿ ಸಿ ಇದ ಮಾಡಬೇಡ ಹೋಗು ಅಂತ ಹೇಳಿದಾರೆ ಡಿ ಸಿ.
ಮೈನ್ಸ್ ಅವ್ರು ಲಾಕ್ ಮಾಡಬೇಕು, ಮೈನ್ಸ್ ಅವ್ರು ಲಾಕ್ ಮಾಡಿ
ಮೈನ್ ಸರ್ lock ಮಾಡ್ಬೇಕು.
ಲಾಕ್ ಮಾಡ್ಬೇಕು. ಇದು ಲಾಕ್ ಮಾಡಿದ್ರೆ ಯಾಕೆ ಬಿಟ್ರು? ಅದಕ್ಕೆ ಇವ್ರ ಜವಾಬ್ದಾರಿ ಅವ್ರು ಹೊತ್ಕೋಬೇಕು.
ಕೊಡಿ, ಅದು ಬರಿತೀವಿ, ಮೈನ್ಸ್ ಅವ್ರು ಬರಿತೀವಿ ಅದನ್ನು.
ಈ ರೀತಿ ಮಾಡಿದ್ದಾರೆ ಅಂತ.
ಪೊಲೀಸವ್ರು ಫೋನ್ ಮಾಡಿದಾಗ ಸರ್, ಅವನು ಏಕೋಚಿಗೆ
ಸರ್. ನಮಗೆ ಎಲ್ಲಿ ಕೊಡಿ ಒಂದು ವಾರದೊಳಗೆ ಇದೆಲ್ಲ ಮಾಡಿ, ಇಲ್ಲ ಅಂದರೆ ಈ ಕ್ಷೇತ್ರ ಶಾಸಕರನ್ನ ಅವ್ರದ್ದೇ ಮೇಯ್ನ್ ಇಲ್ಲಿ ನಡೀತಾ ಇರೋದು.
ಫೋಟೋ
ಜೊತೆಗೆ ನೀವುಗಳು ಎಲ್ಲಿ ಆದರೂ ಸಿ ಎಂ ಬರಾಗ ಮೇಲ್ ತರಿಸ್ಬಿಡಲ್ಲ, ನಿಮ್ಗಳ ಮೇಲೆ ಧಿಕ್ಕಾರ ಕೊಡ್ಬೇಕಾಯ್ತದೆ.
ಆಯಿತು.
ನಾವು ಈಗ ಗೌರವಯುತವಾಗಿ ಕೊಟ್ಟಿದ್ದೀವಿ, ನೀವು ಗೌರವಯುತವಾಗಿ ಕಾನೂನನ್ನ ಕೈಗೆ ತಗೊಂಡು ಇವ್ರ ಮೇಲೆಲ್ಲ ಅಟ್ಟಹಾಸಗಳನ್ನ ನಿಲ್ಲಿಸಿ.
ಫೋಟೋ
ನಮ್ಮ ಮೇಲೆ ಗುದ್ಸಕ್ ಬರ್ತಾರೆ, ಅಲ್ಲಿ ಯಾರು ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಇವತ್ತು ಗುಜ್ಜು ಈ ಲಾರಿಗಳು ನಮ್ಮನೆ ಗುದ್ಸಕ್ ಬಂದಿದ್ರು, ಅಲ್ಲಿ ಬರ್ದಿಲ್ಲ, ನೀವು ಅಲ್ಲಿ ಮೆನ್ಷನ್ ಮಾಡಿಲ್ಲ, ಹೇಳಿದೀವಿ.
ಹ್ಞೂ
ಜೊತೆಗೆ ಇದೆಲ್ಲ ನಿಮ್ಗೆ ಜೆರಾಕ್ಸ್ ಕೊಡಿ, ಜೆರಾಕ್ಸ್ ಕೊಡ,
ಜೆರಾಕ್ಸ್ ಇದೆ ಎಲ್ಲ ಅಂಗಡಿ ಫೋಟೋ ಹೊಡ್ಕೊಳ್ಳಿ.
ಫೋಟೋ ತಗೊಳ್ಳಿ
ಅದೆಲ್ಲ ಫೋಟೋಗಳು
ಯಾವ್ದನ
ಸಾಕು,
ಅಲ್ಲ, ಇದೆಲ್ಲ ಆಗ ಕೊಡ್ಬೇಕಲ್ಲ ಸರ್ ನೀವು.
ಬೆಳಗ್ಗೆ ತಲುಪಿಸ್ತೇವೆ ನಾವು,
ಫೋಟೋ ತಗೊಳ್ಳಿ ಸಾಕು, ಅದನ್ನು ಫೋಟೋ ತಗೊಳ್ಳಿ.
ಹಾಂ.
ಬೆಳಗ್ಗೆ ತಲುಪಿಸ್ತೀವಿ.